ರಾಜ್ಯ ರಾಜಧಾನಿ ಬೆಂಗಳೂರಿಂದ ಗಂಗರ ರಾಜಧಾನಿ ಕೋಲಾರಕ್ಕೆ ಡೈರೆಕ್ಟ್ ಟ್ರೈನ್ ಬರೋದ್ಯಾವಾಗ? ಆತ್ಮೀಯರೇ ನಮಸ್ಕಾರ. ಇತ್ತೀಚೆಗೆ ರಾಜ್ಯ ಸರ್ಕಾರ ಬೆಂಗಳೂರಿಂದ ತುಮಕೂರಿಗೆ ಮೆಟ್ರೋ ಸಂಪರ್ಕಕ್ಕೆ DPR ತಯಾರಿಸಲು ಅನುಮೋದನೆ ನೀಡಿರುತ್ತದೆ. ಬೆಂಗಳೂರಿಂದ 54 ಕಿಲೋಮೀಟರ್ ದೂರದಲ್ಲಿರುವ ತುಮಕೂರಿಗೆ ಪ್ರತಿ ಗಂಟೆಗೊಂದು ಡೈರೆಕ್ಟ್ ಟ್ರೈನ್ ಇದೆ ಈಗಾಗಲೇ. ಇಷ್ಟಾದರೂ ಅಲ್ಲಿಗೆ ಮೆಟ್ರೋ ಸಂಪರ್ಕ ಜಾಲ ಒದಗಿಸಲು ಮುಂದಾಗಿದೆ. ಮಾಡಲಿ, ಸಂತೋಷ. ಆದರೆ ಬೆಂಗಳೂರಿಂದ ಸರಿಸುಮಾರು ಅಷ್ಟೇ ದೂರದಲ್ಲಿರುವ ಕೋಲಾರಕ್ಕೆ ಯಾಕೆ ಈ ಮಲತಾಯಿ ಧೋರಣೆ? 2011-12ರಲ್ಲೇ ಯೋಜನೆ ಮಂಜೂರಾಗಿದ್ದರೂ ರವೆ ಕಾಳಷ್ಟು ಪ್ರಗತಿಯಾಗಿಲ್ಲ ಎಂಬುದು ಹೇಳೋದಕ್ಕೆ ನೋವಾಗುತ್ತದೆ. ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಬೆಂಗಳೂರಿಗೆ ಅಷ್ಟ ದಿಕ್ಕುಗಳಲ್ಲೂ ವಿಪರೀತ ಜನಸಂದಣಿ ಇದೆ. ಇದೀಗ ಹೊಸಕೋಟೆ, ನರಸಾಪುರ, ವೇಮಗಲ್ ಕೈಗಾರಿಕಾ ಪ್ರದೇಶಗಳೊಂದಿಗೆ ಬೆಂಗಳೂರು ಮುಂದೆ ಸ್ವಾಭಾವಿಕವಾಗಿಯೇ ಒಂದಾಗುತ್ತದೆ. ಇದರ ಜೊತೆಗೆ ವೈಟ್ಫೀಲ್ಡ್, ITPL ಮುಂತಾದ ಪ್ರದೇಶಗಳಿಗೆ ನಿತ್ಯ ಸಾವಿರಾರು ಜನ ಬಂದು ಹೋಗ್ತಾರೆ ತಮ್ಮ ಕೆಲಸ ಕಾರ್ಯಗಳಿಗೆ. ಇಂಥ ಒಂದು ಪ್ರದೇಶಕ್ಕೆ ನ್ಯಾಚುರಲ್ ಆಗಿ ಎಂದೋ ಡೈರೆಕ್ಟ್ ಟ್ರೈನ್ ರೂಟ್ ಬರಬೇಕಾಗಿತ್ತು. ಆದರೆ ಇಂದು 54 ಕಿಲೋಮೀಟರ್ ದೂರದಲ್ಲಿರುವ ಕೋಲಾರಕ್ಕೆ ಬರುವ ಟ್ರೈನು ಬೆಂಗಳೂರಿಂದ ಯಲಹಂಕ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಶ್ರೀನಿವಾಸಪುರ ಹೀಗೆ ಸುತ್ತಾಕೊಂಡು 100 ಕಿಲೋಮೀಟರ್ಗೂ ಹೆಚ್ಚು ದೂರ ಕ್ರಮಿಸಬೇಕಾಗತ್ತೆ. ಇದಕ್ಕೆ 3 ಗಂಟೆಗೂ ಹೆಚ್ಚು ಟೈಮ್ ಬೇಕಾಗತ್ತೆ. 21ನೇ ಶತಮಾನದಲ್ಲಿ 100 ಕಿಲೋಮೀಟರ್ ದೂರ ಹೋಗೋದಕ್ಕೆ 3 ಗಂಟೆ ಬೇಕೆಂದರೆ ಅದು ನಾಚಿಕೆಗೇಡು. ಈ ಸಮಸ್ಯೆಗೆ ಪರಿಷ್ಕಾರ ಏನು? ಹೌದು, ಇದೆ, ಕಣ್ಮುಂದೆನೇ ಇದೆ. KR ಪುರಂದಿಂದ ವೈಟ್ಫೀಲ್ಡ್ ರೈಲು ಮಾರ್ಗವನ್ನು ಹೊಸಕೋಟೆ ನರಸಾಪುರ ಮೂಲಕ ಕೋಲಾರಕ್ಕೆ ಲಿಂಕ್ ಮಾಡಿಸಿದಲ್ಲಿ ಕೋಲಾರ ಭಾಗದ ರೈತರು, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಬೆಂಗಳೂರಿಗೆ ಮುಕ್ಕಾಲು ಗಂಟೆಯಿಂದ 1 ಗಂಟೆ ಒಳಗಡೆ ಬಂದು ಸೇರ್ಬೋದು. 3 ಗಂಟೆಯಲ್ಲಿ, 1 ಗಂಟೆಯಲ್ಲಿ. ಸದ್ಯಕ್ಕೆ ಈ ರೈಲು ಮಾರ್ಗಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಎಂಬ ಭೂತದ ಸಮಸ್ಯೆ ಇದೆ. ಇದೇ ರೀತಿ ಬೆಂಗಳೂರಿಗೆ ಅತ್ಯಗತ್ಯವಾಗಿದ್ದ ಪೆರಿಫೆರಲ್ ರಿಂಗ್ ರೋಡ್ ಯೋಜನೆಯೂ ಸಹ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗೆ ಒಳಪಟ್ಟು ಹಲವು ದಶಕಗಳಿಂದ ನೆನೆಗುದಿಗೆ ಬಿದ್ದಿದೆ. ಆದರೆ ಇದೀಗ ಸರ್ಕಾರದ ಮುತುವರ್ಜಿಯಿಂದ ಸಾಕಾರಗೊಳ್ಳುವ ಹಂತಕ್ಕೆ ಬಂದಿದೆ. ಇನ್ನು ಕೋಲಾರದ ರೈಲು ಯೋಜನೆಗೆ ಇದೇ ರೀತಿಯ ಇಂಟ್ರೆಸ್ಟ್ ಮತ್ತು ಬದ್ಧತೆ ಬೇಕಾಗುತ್ತದೆ. ಹೊಸಕೋಟೆ ಕೋಲಾರ ಕ್ಷೇತ್ರದ MLAಗಳು ರಾಜ್ಯವನ್ನಾಳುವ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದರೆ, KR Puram, Mahadevapura ಭಾಗದವರು NDA ಕೂಟಕ್ಕೆ ಸೇರಿದವರಾಗಿರುತ್ತಾರೆ. ಹಾಗೆ ಈ ಭಾಗಕ್ಕೆ ಬರುವ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಲೋಕಸಭಾ ಸದಸ್ಯರುಗಳು NDA ಕೂಟಕ್ಕೆ ಸೇರಿದವರೇ ಆಗಿರುತ್ತಾರೆ. ಸರ್ಕಾರ ಬಂದ ಹೊಸದರಲ್ಲಿ ಸಂಬಂಧಪಟ್ಟ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಒಂದೆರಡು ಮನವಿ ಪತ್ರ ಕೊಟ್ಟಿರೋದು ಬಿಟ್ಟರೆ ಈ ಯೋಜನೆ ಬಗ್ಗೆ ಇವರ್ಯಾರು ಯಾವುದೇ ಚಕಾರ ಎತ್ತಿಲ್ಲ.
ನಿಮಗೊಂದು ವಿಷಯ ಗೊತ್ತಾ? ಬೆಂಗಳೂರಿಂದ ತಿರುಪತಿಗೆ ಹೋಗ್ಬೇಕಾದ್ರೆ ಬಸ್ ರೂಟಲ್ಲಿ ನಾವು ಕೋಲಾರ, ಮುಳಬಾಗಲು ಇಲ್ಲ ಚಿಂತಾಮಣಿ, ಮದನಪಲ್ಲಿ ಮೂಲಕ ಹೋಗ್ತೀವಿ. ಆದರೆ ಟ್ರೈನ್ ರೂಟ್ ಹೋಗ್ಬೇಕಾದ್ರೆ ನೀವು KGF, Tamil Nadu ಎಲ್ಲ ಸುತ್ತಾಕೊಂಡು ತಿರುಪತಿಗೆ ಹೋಗ್ಬೇಕಾಗತ್ತೆ. ಇದು ಈಗಿನ ಪರಿಸ್ಥಿತಿ. ಹೀಗೆ ಮೋಸ್ಟ್ ಆಬ್ವಿಯಸ್ ಎನ್ನುವಂಥ ಭವಿಷ್ಯದಲ್ಲಿ ಬೆಂಗಳೂರಿಗೆ ಅತ್ಯಗತ್ಯವಾಗಿರೋ ಯೋಜನೆಗಳಿಗೂ ಬಾಯಿ ಬಾಯಿ ಬಡ್ಕೊಂಡ್ರೆ ಹೇಗೆ? ಬಾಯಿ ಬಾಯಿ ಬಡ್ಕೋಬೇಕು ಅಂದರೆ ಹೇಗೆ? ಜನಪ್ರತಿನಿಧಿಗಳು ತಮ್ಮ ಪಂಚೇಂದ್ರಿಯಗಳಿಗೂ ಕೆಲಸ ಕೊಟ್ಟು ಆ ಪಕ್ಷ ಈ ಪಕ್ಷ ಅನ್ನೋದನ್ನು ಪಕ್ಕಕ್ಕಿಟ್ಕೊಂಡು ಕೋಲಾರ, ಹೊಸಕೋಟೆ, ಬೆಂಗಳೂರು ಭಾಗದ ಅಭಿವೃದ್ಧಿಗೆ, ಇಲ್ಲಿನ ರೈಲು ಸಂಪರ್ಕಕ್ಕೆ ಟೊಂಕ ಕಟ್ಟಬೇಕಾಗಿದೆ. ಇದೊಂದು ಯೋಜನೆ ಕಾರ್ಯಗತವಾದರೆ ನಿಮಗೆ ಆಲ್ಮೋಸ್ಟ್ ಬೆಂಗಳೂರಿನ ಈ ಒಂದು ಉತ್ತರ ಮತ್ತು ಈಶಾನ್ಯ ಪಶ್ಚಿಮ ಭಾಗಕ್ಕೆ ಒಂದು ರಿಂಗ್ ರೈಲ್ ಥರ ಕ್ರಿಯೇಟ್ ಆಗುತ್ತೆ. ಇಲ್ಲದೇ ಇದ್ದರೆ ಬೆಂಗಳೂರಲ್ಲಿರೋ ಟ್ರಾಫಿಕ್ಕು, ಪೊಲ್ಯೂಷನ್ನು ಕೋಲಾರ, ಹೊಸಕೋಟೆ ಭಾಗಗಳಿಗೆ ಬಡಿಯೋ ದಿನ ದೂರ ಏನಿಲ್ಲ. ಆದ್ದರಿಂದ ಜನತೆ ಮತ್ತು ಜನಪ್ರತಿನಿಧಿಗಳು ಶೀಘ್ರವಾಗಿ ಎಚ್ಚೆತ್ಕೋಬೇಕೆಂದು ನನ್ನ ಕಳಕಳಿಯ ಪ್ರಾರ್ಥನೆ.